ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ V V rider ಮಾತಾಡ್ತಿರೋದು. ಇವಾಗ ಎಕ್ಸಾಕ್ಟಾಗಿ ಎಲ್ಲಿದ್ದೀನಿ ಅಂದರೆ ಮೈಸೂರಿನ ಶೆಟ್ಟಿಯವರ ರೂಮಿಂದ ಆಚೆ ಇದ್ದೀನಿ. ಈಗ ಮೈಸೂರಿಂದ ನಾವು ಕೇರಳದ ಕಣ್ಣೂರಿಗೆ ಹೊರಟಿರೋದು. ಎಲ್ಲಪ್ಪ ಮೀಟಪ್ಪು ಅಂದರೆ ನಮ್ಮ ಮೋಟೋ ರೋಡ್ ಜೊತೆ ಈಗ ಎಚ್ ಆರ್ ಝೆಡ್ಡಲ್ಲಿ ಪಿಟ್ ಸ್ಟಾಪಲ್ಲಿ ಈಗ ಮೀಟಪ್ ಇದೆ. ಮೀಟಪ್ ಆಗಿಬಿಟ್ಟು ಈಗ ನಾಲ್ಕು ನಾಲ್ಕು ಕಾಲಾಗಿದೆ ಟೈಮು. ಐದು ಗಂಟೆ ಹಂಗೆಲ್ಲ ರೈಡ್ ಬಿಡ್ತೀವಿ. ಇವತ್ತು ಬೇರೆ ಕರ್ನಾಟಕ ಬಂದಿದೆ, ಹಾಗಾಗಿ ನಾವು ಆದಷ್ಟು ಆರು ಗಂಟೆ ಒಳಗೆ ಕರ್ನಾಟಕ ಬಿಡೋಕ್ಕೆ ಟ್ರೈ ಮಾಡಲೇಬೇಕು.
ಬೇಗ ಬಿಡ್ಬೇಕು. ಹಾಂ,
ಹಾಗಾಗಿ ಸ್ನೇಹಿತರೆ, ಇಲ್ಲಿಂದ ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಎಲ್ಲಿಂದ ಅಂದರೆ ಮೈಸೂರಿಂದ. ಹಾಗಾಗಿ ನಾವು ನಮ್ಮ ಶೆಟ್ಟಿಯವ್ರೀಗ ಇಲ್ಲಿಂದ ಹೊರಟಿದ್ದೀವಿ, ಬನ್ನಿ.
ಆಲ್ರೆಡಿ ಬಂದಿರಬೇಕು.
ನೋಡಿ ಸ್ನೇಹಿತರೆ, ಈಗ ನಾವು H R H R Z pit stop ಹತ್ರ ಹೋಗ್ತಾ ಇದ್ದೀವಿ. ನಾನು ಶೆಟ್ಟಿ. ಇನ್ನೂ ಯಾರೂ ಬಂದಿಲ್ಲ ಅಂದ್ಕೊತೀನಿ, ಹಾಗಾಗಿ ನೋಡೋಣ. ಇನ್ನೇನು ಬಂದು ಬೆಳಗ್ಗಿನ ಜಾವ ಟೈಮ್ ಬಂದುಬಿಟ್ಟು ನಾಲ್ಕು ಮುಕ್ಕಾಲು ಆಗಿದೆ ಆಲ್ರೆಡಿ. ನಾವೀಗ ಇನ್ನೊಂದು ಹಾಫ್ ಆನ್ ಅವರ್ ಮೈಸೂರನ್ನ ಬಿಡ್ತೀವಿ. ಹಾಗಾಗಿ ಕೊನೆಗೂ ಮೈಸೂರು ಟು ಕಣ್ಣೂರ್ ಕೇರಳ ರೈಡ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಟುಡೇ. ತುಂಬಾ ಎಕ್ಸೈಟ್ಮೆಂಟು ಹಾಗೂ ಹೊಸ ಥರ ಎಕ್ಸ್ಪೀರಿಯೆನ್ಸು. ಯಾಕೆ ಅಂದರೆ ಕರ್ನಾಟಕದ ಮೋಸ್ಟ್ ಪಾಪ್ಯುಲರ್ ಗ್ರೂಪು ಯಾವುದಪ್ಪ ಅಂದರೆ ಮೋಟೋ ರೋಡ್ಸು. ಅವ್ರ ಜೊತೆ ರೈಡ್ ಮಾಡ್ತಾ ಇರೋದು ಇನ್ನೂ ಒಂದು ರೇಂಜಿಗೆ ನನಗೆ ಖುಷಿ ತಂದು ಕೊಡುತ್ತೆ. ಹಾಗಾಗಿ ನೋಡ್ರಿ ನಮ್ಮ ಶೆಟ್ಟಿ ಗಾಡಿ ನೋಡ್ರಿ, ಹಿಂಗೆ ಸೈಡ್ ಹಾಕ್ಬಿಡೋಣಲ್ಲ, ನಮ್ಮದೇ ಸರ್ಕಲ್ ಕಣ್ರಿ. ನೋಡ್ರಿ ಮೈಸೂರು ಖಾಲಿ ಖಾಲಿ, ಎಲ್ಲ ಜಾಲಿ ಜಾಲಿ. ಶೆಟ್ಟಿ ಅವರೇ, ಯಪ್ಪ ಭಗವಂತ. ಹಲೋ ಸ್ನೇಹಿತರ, ಈಗ ಎಚ್ ಆರ್ ಝೆಡ್ ಪಿಸ್ಟಾಪ್ ಹತ್ರ ಆಲ್ರೆಡಿ ಬಂದಾಗಿದೆ. ನಾನು ನಮ್ಮ ಶೆಟ್ಟಿ ಅವರು ನೋಡ್ತಾ ಇರ್ಬೋದು. ನನ್ನ ಎಕ್ಸ್ಪಲ್ಸು ಹಾಗೂ ಪ್ಲಾಟಿನ ಬಂದು ನಿಂತಿದೆ, ನಮ್ಮ ಶೆಟ್ಟಿ ಅವ್ರದ್ದು ಪ್ಲಾಟಿನ. ಹಾಗಾಗಿ ಇನ್ನು ಮೈಸೂರು ಗ್ರೂಪು ಬರೋದು ಬಾಕಿ ಇದೆ, ಹಾಗಾಗಿ ಕಾಯ್ತಾ ಇದ್ದೀವಿ. ನೋಡಿ ಈಗ ಬಂದರು ವಿಜಯಣ್ಣ ಇದ್ದಾರಲ್ಲ, ಮೋಟೋ ರೋಡ್ಸ್ನ ಅಡ್ಮಿನ್ನು ಇವರು. ನೋಡಿ ಇನ್ನೂ ನಮ್ಮ ಸ್ಯಾಂಬ್ರೋ ಹರ್ಷಿಯಣ್ಣ ಎಲ್ಲ ಬರಬೇಕು, ಅವರಿಗೋಸ್ಕರ ವೆಯ್ಟಿಂಗು. ಹಾಗಾಗಿ ಇನ್ನೂ ಬರೋರಿದ್ದಾರೆ ತುಂಬ ಜನ, ಹಾಗಾಗಿ ವೆಯ್ಟ್ ಮಾಡಲೇಬೇಕು. ಹಾಂ ಸ್ನೇಹಿತರೆ, ಈಗ ಎಕ್ಸಾಕ್ಟ್ ಟೈಮ್ ಬಂದುಬಿಟ್ಟು ಆರು ಮೂವತ್ತೆಂಟು, ಆರು ಮುಕ್ಕಾಲಾಗಿದೆ. ಈಗ ಇನ್ನೇನೋ ಇನ್ನೊಂದು ಕಾಲು ಗಂಟೆ, ಏಳು ಗಂಟೆ ಹಂಗೆ ಇಲ್ಲಿಂದ ಮೈಸೂರಿಂದ ಬಿಡ್ತಾ ಇದ್ದೀವಿ ನಾವು. ಕಣ್ಣೂರು ರೈಡ್ನ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಗಾಡಿ ಬಂದಿದ್ದಾವೆ ಅಂತ. ಒಂದು ಹದಿಮೂರು ಗಾಡಿ ಇದೆ.
ಹಾಗಾಗಿ ಹದಿಮೂರು ಗಾಡಿ ಇಪ್ಪತ್ತು ಜನ ರೈಡ್ನ ಮಾಡ್ತಾ ಇರೋದು ಕಣ್ಣೂರಿಗೆ. ಈಗ ಬೆಂಗಳೂರು ಟೀಮ್ ಬರ್ತಾ ಇದೆ ಮೈಸೂರಿಗೆ, ಆಗ ಕಾಯ್ತಾ ಇದ್ದೀವಿ ಇಲ್ಲಿ ಅದಕ್ಕೋಸ್ಕರ. ಇನ್ನು ಶಿವಮೊಗ್ಗ ಟೀಮವರು ಏನು ಡೈರೆಕ್ಟಾಗಿ ಕಣ್ಣೂರಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಏನು ಎಚ್ ಆರ್ ಝೆಡ್ ಪಿಸ್ಟಾಪು ಎದುರುಗಡೆ ನಾವು ಮೀಟಪ್ ಆಗಿಬಿಟ್ಟು ಇಲ್ಲಿಂದ ರೈಡ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮುಂದೆ ಇನ್ನೂ ಭಾಳ ಥರ ಎಕ್ಸ್ಪೀರಿಯೆನ್ಸ್ ಇದೆ. ಯಾಕಂದರೆ ನಾನು ಈಗ ರೈಡ್ ಮಾಡ್ತಾ ಇರೋದು ಮೋಸ್ಟ್ ಪಾಪ್ಯುಲರ್ ಗ್ರೂಪ್ ಆದ ಮೋಟೋ ರೋಡ್ಸ್ ಜೊತೆ. ಹಾಗಾಗಿ ತುಂಬಾ ಎಕ್ಸೈಟ್ಮೆಂಟ್ ಇದೆ ಹಾಗೂ ಖುಷಿ ಇದೆ ಇವತ್ತಿಂದು ರೈಡಿಗೆ.
ಹ್ಯಾಪಿ ಕರ್ನಾಟಕ ಬಂದ್.
ಎಲ್ಲ ಬಂದ್.
ಸೊ ಇವಾಗ ಪ್ರಾಬ್ಲಮ್ ಏನು ಅಂತಂದ್ರೆ, ಆನ್ the way breakfast ಎಲ್ಲಿ ಸಿಗುತ್ತೆ ಅಂತ no idea. Hope for the best. ನಮಗೆ ಎಲ್ಲಾರು ಒಂದ್ ಕಡೆ ಆ, ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತೆ, ಅಲ್ಲಿ ಒಂದ್ ಕಡೆ ಪಾಯಿಂಟಿಗೆ ಹಾಕ್ತೀವಿ. ಅಂಡ್ ಲೀಡ್ ಬಂದ್ಬಿಟ್ಟು ಫ್ರಂಟಲ್ಲಿ ರಂಜನ್ ಇರ್ತಾರೆ, ಆ್ಯಂಡ್ ಮಿಡಲಲ್ಲಿ ನಾನು ಇರ್ತೀನಿ, ಆ್ಯಂಡ್ ಲಾಸ್ಟಲ್ಲಿ ಬಂದ್ಬಿಟ್ಟು ಐಶ್ವರ್ಯ ಇರ್ತಾರೆ. So in case if you want anything, ಅಲ್ಲಿ ಏನೋ ಮಿಡಲಲ್ಲಿ ನಿಲ್ಲಿಸ್ಬೇಕು ಅನ್ನೋ ಬ್ರೇಕ್ ಬೇಕಂತಂದ್ರೆ ಪ್ಲೀಸ್ ಜಸ್ಟ್ ಹ್ಯಾಂಡ್ ರೈಸ್ ಮಾಡಿ. ಸೊ ಒಂದೇ ಲೈನಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ ಆಗಿ ಓವರ್ಟೇಕ್ ಮಾಡೋದು, ಸೊ ಆರ್ ಎಲ್ಸ್ ಅಲ್ಲೇ ಸಡನ್ ಆಗಿ ನಿಲ್ಲೋದು, ಕಾಲ್ ಬಂತು ಅಂತ ಕಾಲ್ ಬಂದರೆ ಓಕೆ, ನೋ ಪ್ರಾಬ್ಲಮ್, ಜಸ್ಟ್ ಒಂದು ಕಾಷನ್ ಕೊಡಿ. ಐದರ್ ನನಗೆ ಕೊಡಿ, ಇಲ್ಲ ಅಂತಂದರೆ ಇವ್ರಿಗೆ ಕೊಡಿ. ಯಾಕಂದರೆ ಮಿಡಲಲ್ಲಿ ನಾನು ಇರ್ತೀನಿ, ನನ್ನ ಮುಂದೆ ಯಾರು ಇರ್ತಾರೋ ಅವ್ರು ನಾನು ಕ್ಯಾಚಪ್ ಮಾಡ್ಕೊತೀನಿ, ನನ್ನಿಂದ ಯಾರು ಇರ್ತಾರೋ ಇವ್ರು ಕ್ಯಾಚಪ್ ಮಾಡ್ಕೊತಾರೆ. ಆ್ಯಂಡ್ ಅಷ್ಟೇ, ಇಲ್ಲಿ ಯಾರು ಏನು ಹೊಸ ರೈಡರ್ಸ್ ಅಂತ ಏನಿಲ್ಲ, ಎಲ್ಲ ಎಕ್ಸ್ಪೀರಿಯನ್ಸ್ ಅವರೇ. ಜೋಪಾನವಾಗಿ ಹುಷಾರಾಗಿ. ಸ್ಟಿಲ್ ನನಗೆ ಅದೊಂದು ಫಾರ್ಮೆಟ ಸಿಗ್ನೇಚರ್ ತಗೊಬೇಕು ಅಂತ ನಂಗೆ ಯಾಕೋ ಮನ್ಸಿಗೆ ಬರ್ತಿಲ್ಲ. ಅದು ನಾನು ತಗೊಂಡ್ರೆ ಒಂಥರ ಬಾಂಡಿಂಗ್ ಒಂಥರ ಬ್ರೇಕ್ ಆದಂಗೆ ಲೆಕ್ಕಾಚಾರ. ನಿಮ್ಮ ಲೈಫಿಗೆ ನೀವೇ ಜವಾಬ್ದಾರಿ ಅಂತ ಹೇಳಿರ್ತೀವಿ, ಬಟ್ ಅದಕ್ಕೆ ತಕ್ಕಂಗೆ ನೀವೆಲ್ಲ ನೀವು ನಡ್ಕೊಳ್ಳಿ, ನೀಟಾಗಿ ನಡ್ಕೊಳ್ಳಿ, ಹುಷಾರಾಗಿ ಬನ್ನಿ, ಸೇಫ್ ರೈಡ್ ಮಾಡೋಣ. ಅಲ್ಲೋಗಿ ಇನ್ನೂ ಅಲ್ಲೋಗಿ ರೈಡ್ ಮಾಡೋದು ತುಂಬ ಇದೆ. ಆ್ಯಂಡ್ ಇನ್ನೂ ಒಂದು ನನಗೆ ಮೈಂಡಲ್ಲಿ ಬಂದಿರೋದೇನಂದ್ರೆ, ಓಕೆ ನನ್ನ ಹಲ್ಲೆ ಅಷ್ಟೇ, ಬೇರೆ ಏನೂ ಇಲ್ಲ, ಜಾಸ್ತಿ ಏನಿಲ್ಲ. ಸೇಫಾಗಿ ಹೋಗೋಣ, ಸೇಫಾಗಿ ಬರೋಣ. ಚಿಲ್.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ವಿಜಯಣ್ಣವರು ಗೈಡ್ ಕೊಟ್ಟಾಗಿದೆ ರೈಡರ್ಸಿಗೆ, ಎಲ್ಲರಿಗೂ ಗೈಡ್ಲೈನ್ಸ್ ಕೊಟ್ಟಾಗಿದೆ. ಆ ಗೈಡ್ಲೈನ್ಸ್ ಪ್ರಕಾರ ನಾವು ರೈಡ್ನ ಮಾಡೋಣ, ಓಕೆನಾ? ಆಲ್ಮೋಸ್ಟು ಸ್ನೇಹಿತರೆ, ಈಗ ಏನು ಮೈಸೂರು ಗ್ರೂಪ್ ಏನಿತ್ತು, ಮೈಸೂರಿನ ಎಲ್ಲ ಗಾಡಿಗಳು ಬಂದಾಗಿದೆ. ಇನ್ನು ಬೆಂಗಳೂರವು ಬರಬೇಕು. ನೋಡ್ತಾ ಇರಲ್ಲ, ವಿಜಯಣ್ಣ ಮೋಟೋ ರೋಡ್ಸ್ನ ಟೀಮ್ನ ಮೇಯ್ನ್ ಹೆಡ್ಡು ಅವರು ಎಲ್ಲ ಗಾಡಿಗಳಿಗೂ ಕಾಯಿ ಹಾಗೂ ಇದನ್ನ ಹಾಕ್ಬಿಟ್ಟು ಪೂಜೆ ಮಾಡಿ ಈಗ ಕಾಯಿನ ಹೊಡಿತಾ ಇದ್ದಾರೆ ನೋಡಿ. ಅಂದರೆ ಏನು ಗೊತ್ತಾ, ಒಂದು ನಂಬಿಕೆ, ಸೇಫಲ್ಲಿ ಹೋಗಿ ಸೇಫಾಗಿ ಬರೋಕ್ಕೆ ದೇವ್ರನ್ನ ಒಂದು ನಂಬಿಕೆಯನ್ನು ನಾವು ಪ್ರತಿಪಾಲಿಸ್ತೇವೆ ಭಾರತೀಯರು. ಹಾಗಾಗಿ ಹೊರಡೋಕ್ಕಿಂತ ಮುಂಚೆ ಒಂದು ಸಣ್ಣ ಪೂಜೆ ವಿಜಯಣ್ಣ ಕಡೆಯಿಂದ.
ಯಾವುದೇ ರೈಡಲ್ಲಿ, ನಮ್ಮ ರೈಡಲ್ಲಿ ಎಕ್ಸ್ಪೆಷಲಿ ನಮ್ಮ ರೈಡಲ್ಲಿ ಯಾವುದೇ ಥರ ಒಂದು ವಿಘ್ನ ಬರ್ದಂಗಿರಲಿ ಅಂತೇಳಿ ಒಂದು ಸಣ್ಣ ಪೂಜೆಯನ್ನು ಮಾಡ್ತಾ ಇರೋದು. ಜೈ ವಿಘ್ನೇಶ್ವರ, ಜೈ ಆಂಜನೇಯ ಅಂತೇಳಿ ಈಗ ಕಾಯಿನ ಹೊಡಿತಾರೆ ನೋಡಿ ನಮ್ಮ ವಿಜಯಣ್ಣ ಅವರು. ಮಂತ್ರ ಬೇರೆ ಹೇಳ್ತಾರೆ, ಜೈ ಆಂಜನೇಯ. ಹೊಡೆದಾಯ್ತು, ಈಗ ಹೋಗೋಣ, ಹೊರಡೋಣ. ಶೆಟ್ಟಿ ಶೆಟ್ಟಿ ಹೊರಡೋಣ ನೋಡಿ. ಅವ್ನು ನನ್ನನ್ನು ತೋರಿಸ್ತಾನೆ, ನಾನು ಅವನನ್ನು ತೋರಿಸ್ತೀನಿ. ಇದು ಬಿಟ್ಟು ಬೇರೆ ಏನಾರ ಮಾಡಿದೀವಾ? ಏನಿಲ್ಲ, ಅಷ್ಟೇ.
कैसा लगा मेरा मजाक?
ಸರಿ ಬನ್ನಿ ಹೊರಡೋಣ ಈಗ. ಎಲ್ಲ ಹೊರಟಾಯಿತು, ಒಂದರಿಂದ ಒಂದು ಗಾಡಿಗಳು ನೋಡಿ, ಗೈಡ್ಲೈನ್ಸ್ ಫಾಲೋ ಮಾಡಿಕೊಂಡು ಈಗ ರೈಡ್ ಸ್ಟಾರ್ಟ್ ಫಾರ್ ಕಣ್ಣೂರ್. ಓಕೆನಾ ಸ್ನೇಹಿತರೆ? ಕಣ್ಣೂರ್ ಏನು ನೋಡ್ತಾ ಇದ್ದೀರಾ? ಈಗ ಕಣ್ಣೂರಿಗೆ ಹೊರಟಿದ್ದೀವಿ ನಾವು. ಮೈಸೂರನ್ನ ಬಿಡ್ತಾ ಇರೋದು ನೋಡ್ತಾ ಇರ್ಬೋದು ರೈಡರ್ಸ್ ಯಾವ ರೀತಿ ಹೋಗ್ತಾ ಇದ್ದಾರೆ ಅಂತ. ತುಂಬ ಖುಷಿ ಆಗುತ್ತೆ ಈ ಥರ ಹೋಗೋಕ್ಕೆ. ಮೋಸ್ಟ್ ಪಾಪ್ಯುಲರ್ ಗ್ರೂಪ್ ಇದು ಮೋಟೋ ರೋಡ್ಸು. ಹಾಗಾಗಿ ನೋಡಿ ಗಾಡಿಗಳು ಈ ಥರ ಹೋಗೋಕ್ಕೆ ಒಂಥರ ಫೀಲು ಗುರು, ಫೀಲು ಮಾತ್ರ. ನೋಡಿ ನನಗಿದು ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸು. ಯಾಕಂದರೆ ಈ ಥರ ದೊಡ್ಡ ದೊಡ್ಡ ರೈಡರ್ಸ್ ಜೊತೆ ರೈಡ್ ಮಾಡ್ತಾ ಇರೋದು ಇನ್ನೂ ಕೂಡ ಖುಷಿ ಆಗ್ತಾ ಇದೆ ಆಲ್ಮೋಸ್ಟು. ಹಾಗಾಗಿ ಒಂದು ಗ್ರೂಪ್ನ ಜೊತೆ ನಾನು ಕೊಲಾಬ್ರೇಟ್ ಆಗಿ ಹೋಗ್ತಾ ಇರೋದು ಇವತ್ತು. ಎಲ್ಲ ನೋಡಿರ್ಬೋದು, ನಾನು ಇಲ್ಲ ಶೆಟ್ಟಿ ಇಲ್ಲ ನನ್ನ ಫ್ರೆಂಡ್ಸು ಇಲ್ಲ ನಾನು ಹಾಗೆ ಹೋಗ್ತಾ ಇದ್ದೆ. ಹಾಗಾಗಿ ಈಗ ಪರ್ ಫಸ್ಟು ಟೈಮು ನಾನು ಮೋಟೋ ರೋಡ್ಸ್ ಎಂಬ ಒಂದು ಗ್ರೂಪ್ ಜೊತೆ ರೈಡ್ ಮಾಡ್ತಾ ಇರೋದು. ತುಂಬಾ ಖುಷಿ ಆಗುತ್ತೆ ಈ ಥರ ರೈಡ್ ಮಾಡೋದಕ್ಕೆ. ಏನು ಅಂದರೆ ಈ ಥರ ಗಾಡಿಗಳ ಜೊತೆ ಹೋಗ್ಬೇಕಾದ್ರೆ ಬೈಕ್ಗಳು ಎಷ್ಟಕ್ಕೊಂದು ಅಂದರೆ ರೈಡರ್ಸ್ ಜೊತೆ ಹೋಗ್ಬೇಕಾದ್ರೆ ಭಾಳ ಕೇರ್ಫುಲ್ಲಾಗಿ ರೈಡ್ ಮಾಡಬೇಕಾಗತ್ತೆ. ಯಾಕಂದರೆ ಗೈಡ್ಲೈನ್ಸ್ ಇರುತ್ತೆ. ಒಂದೇ ಲೈನು ನೋಡಿ ಎಷ್ಟು ನೀಟಾಗಿ ಒಂದೇ ಲೈನಲ್ಲಿ ಹೋಗ್ಬೇಕಾಗತ್ತೆ. ನಾವು ಏನು ಮಾಡ್ತೀವಿ, ಕೆಲವೊಬ್ಬರು ಸುಮ್ಮನೆ ಓವರ್ಟೇಕ್ ಮಾಡೋದು, ನನ್ನ ಗಾಡಿ ನುಗ್ಗುತ್ತೆ ಅಂತೇಳಿ ಹೊಡ್ಕೊಂಡು ಹೋಗ್ಬಿಡೋದು, ಆ ಥರ ಅಲ್ಲ. ರೈಡರ್ಸು ಅಂದರೆ ಏನು ಗೊತ್ತಾ, ರೈಡ್ನ ಫೀಲ್ ಮಾಡಬೇಕು, ರೈಡ್ನ ಫೀಲ್ ಮಾಡಬೇಕು. ಹಂಗಾಗಿ ಗೈಡ್ಲೈನ್ಸ್ ಮಾಡಬೇಕು, ಗೈಡ್ ಮಾಡ್ಕೊಂಡು ಗಾಡಿ ಓಡಿಸ್ಬೇಕು. ಅದಕ್ಕೋಸ್ಕರ ಲೀಡ್ ಮಾಡೋಕ್ಕೆ ಅಂತಲೇ ಮುಂದೆ ವಿಜಯಣ್ಣ ಇದ್ದಾರೆ, ಮೋಟೋ ರೋಡ್ಸ್ನ ಟೀಮ್ನ ಮೈನ್ ಹೆಡ್ಡು. ಹಾಗಾಗಿ ಅವ್ರು ಗೈಡ್ಲೈನ್ ಕೊಡ್ತಾರೆ ಯಾವ ರೀತಿ ಗಾಡಿ ಇದು ಮಾಡಬೇಕು ಅಂತೇಳಿ. ಆ ಗೈಡ್ಲೈನ್ಸ್ನ ಫಾಲೋ ಮಾಡಿಕೊಂಡು ನಾವು ಗಾಡಿ ಹೊಡಿಬೇಕಾಗತ್ತೆ ಲೈನಲ್ಲಿ. ನೋಡಿ ಎಷ್ಟು ನೀಟಾಗಿ ಲೈನಾಗಿ ಹೋಗ್ತಾ ಇವೆ ಗಾಡಿಗಳು ಅಂತೇಳಿ ಅಲ್ವಾ. ಬನ್ನಿ, ಇನ್ನು ಬೆಂಗಳೂರು ಟೀಮ್ ಒಂದು ನಮಗೆ ಅಲ್ಲಿ ಮುಂದೆ ಕೊಲಾಬ್ರೇಟ್ ಆಗುತ್ತೆ, ಜೊತೆಗೆ ಜಾಯಿನ್ ಆಗ್ತಾರೆ. ಅವ್ರನ್ನ ಜಾಯಿನ್ ಮಾಡಿಕೊಂಡು ನೆಕ್ಸ್ಟು ಕಣ್ಣೂರು ಕಡೆ ಹೋಗ್ಬಿಡೋಣ. ನಾವು ಈಗ ಮೈಸೂರಿಂದ ಪಿರಿಯಾಪಟ್ಟಣ ರೂಟ್ ಹೋಗ್ತಾ ಇರೋದು. ಆ್ಯಕ್ಚುಲಿ ನಾವು ಪಿರಿಯಾಪಟ್ಟಣ, ಹುಣಸೂರು ಆ ರೂಟ್ ಮೇಲೆ ನಾವು ಕೇರಳನ ಎಂಟ್ರಿ ಆಗ್ತೀವಿ. ಹಾಗಾಗಿ ಬನ್ನಿ, ಇನ್ನು ನೋಡೋಣ ಮುಂದೆ. ಮೋಸ್ಟ್ಲಿ ಬೆಂಗಳೂರವ್ರು ಬರ್ತಾರೆ ಅನಿಸುತ್ತೆ. ಇಲ್ಲಿ ಯಾಕೆ ಸ್ಟಾಪ್ ಹಾಕಿದ್ದೀವಿ ಅಂದರೆ ಬೆಂಗಳೂರವರು ಬರ್ತಾರೆ ಅನಿಸುತ್ತೆ, ಹಾಗಾಗಿ ಇಲ್ಲಿ ಸ್ಟಾಪ್ ಹಾಕಿರೋದು. ಆಲ್ಮೋಸ್ಟು ಇನ್ನು ನೂರ ಎಪ್ಪತ್ತ ಎರಡು ಕಿಲೋಮೀಟ್ರ್ ಇದೆ, ನಾಲ್ಕು ಅವರ್ ತೋರಿಸ್ತಾ ಇದೆ, ನಾಲ್ಕು ಕಾಲು ಅವರು. ಆರಾಮಾಗಿ ಹೋಗೋಣ ಪೀಸ್ಫುಲ್ಲಾಗಿ, ನೋಡ್ತಾ ಇರ್ಬೋದು. ಹಿಂದೆ ಎಷ್ಟು ಗಾಡಿ ಇದೆ. ಹಾಗಾಗಿ ಹಾಂ ಬೆಂಗಳೂರವ್ರು ಬರಲಿ ಅಂತೇಳಿ ಕಾಯ್ತಾ ಇದ್ದೀವಿ, ಏನೂ ಮಾಡೋಂಗಿಲ್ಲ. ಈಗ ಅವರು ಜಾಯಿನ್ ಮಾಡಿಕೊಂಡೆ ನಾವು ರೈಡ್ನ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ನೋಡಿ. ಓಕೆನಾ? ಶೆಟ್ಟಿಯವರಂತೂ ಆ ಗಾಡಿನ ಎಕ್ಸ್ಪಲ್ಸ್ಗಿಂತ ಹೆಚ್ಚಾಗಿ ಹೊಡಿತವ್ರೆ. ಪ್ಲಾಟಿನ ಹೇಳ್ತಾನೆ, ಅಯ್ಯೋ ಹೆಂಗೆ ಹೊಡಿಯೋದು ಗಾಡಿಯ ಅಂತ. ಅದು ನೋಡಿ ಚಚ್ಚ ಆಡ್ಕೊಂಡು ಹೋಗ್ತವನೆ, ನಾನು ಬಿಟ್ಗಿಟ್ಟು ಹೋದವ್ರಲ್ಲ ಅಂತ. ಅಯ್ಯೋ ಅಂತ. ಏನ್ರಿ ಸಮಾಚಾರ?
ಹೇಳ್ಬೇಕು.
ಏನು ಈ ಕಡೆ ಹೊಲ್ಟಿರಾ? ಏನ್ರಿ ನೀವೇನು ಹಂಗೆ ಹಿಂಗೆ ನಂದು ಹೋಗೋದೇ ಇಲ್ಲ ಗಾಡಿ ಯಾರ ಮುಂದೆನೋ ಅಂತೇಳಿ
ಹೋಯ್ತ ಗಾಡಿನೇ ಹೋಗ್ತಾ ಇಲ್ಲ.
ಹಂಗಿಲ್ದಲೇ ಮುಂದೆ ಹೋಗ್ತಾ ಇದೆಯಾ?
ವೆಯ್ಟ್ ಬೇರೆ ಐತಲ್ಲ.
ನಿಮ್ದು ಯಾಕೆ ಗೇರ್ ಹಾಕಿದ್ಕೊಳ್ಳೆ ಹಿಂಗೆ ಆಡ್ತಾ ಇದೆ, ಶೇಕ್ ಆಗ್ತಿದೆಯಲ್ಲ ಗಾಡಿ ಹಿಂದೆ?
ವೆಯ್ಟ್ಗೆ ಬ್ರೋ, ನಾನು ಜಾಸ್ತಿನೇ ಐತೆ ವೆಯ್ಟು.
ಹೌದಾ? ಇವ್ರು ಏನಾಗ್ತಾದೆ ಗೊತ್ತಾ, ಇಲ್ಲಿ ಕ್ಲಚ್ ಹೊಡೋದು ಇದಾದ ಕೂಡಲೇ ಹಿಂದೆ ಶೇಕ್ ಆಗ್ತಾ ಇದೆ ಹಿಂಗೆ ಗಾಡಿ.
One twenty five C C ಬೇರೆ ಗಾಡಿ.
ನಾನು ಭಾಳ ಸತಿ ಗಮನಿಸ್ತಾ ಏನಿರ್ದ,
ನಂದು ಏನು ಅದೇನು ಗೊತ್ತೇ ಆಯ್ತಾ ಇಲ್ಲ ಅನ್ಕೊಳ್ಳಿ.
ಲೋ ಹೋಗಲ್ಲ ಹೋಗಲ್ಲ ಅಂತ ಮುಂದೆ ಹೋಗಿದ್ದಾನೆ ಎಲ್ಲ ಗಾಡಿ ಬಿಟ್ಟು. ಹ್ಞೂ ಚಚ್ಕೊಂಡು ಹೋಗ್ತವನೆ. ನನಗೂ ಅದೇ ಡೌಟು. ಇವನು ಫಸ್ಟ್ ಸ್ಟಾರ್ಟಿಂಗು ನಿಮ್ಮವೆಲ್ಲ ದೊಡ್ಡ ದೊಡ್ಡ ಗಾಡಿಗಳು, ನನ್ನ ಗಾಡಿ ಹೋಗಲ್ಲ ಅಂತೇಳಿ ಪ್ಲಾಟಿನೇ ಮುಂದಿದೆ, ಅಣ್ಣ ಲೀಡ್ ಮಾಡೋ ರೇಂಜಿಗೆ ಹೋಗ್ತವನೆ, ಹೋಗಲ್ಲ ಹೋಗಲ್ಲ ಅಂತೇಳಿ, ಹೋಗಲ್ಲ ಹೋಗಲ್ಲ ಅಂತೇಳಿ ಅಣ್ಣ ಮುಂದೆ ಇದ್ದಾನೆ.
ಗೋವಾದಲ್ಲಿ ನೋಡ್ಬೇಕು ನಮ್ ಜೊತೆ ಕಾಂಪಿಟೇಷನ್ ಪಾರ್ಟಿ.
ಏನ್ ಯಾವ ಗಾಡಿ ಹೋದ್ರೆ ಮಲ್ ಮಲಗಿಸ್ಕೊಂಡು ಹೋಯ್ತವನೆ. ಅಂದ್ರೆ ಈ ನನ್ನ ಮಗ ಹೊಡಿತಾನೆ ಹೊಡಿತಾನೆ ಶೆಟ್ಟಿ ಮಾತ್ರ ಚಿತಲ್ ಪತಲ್ ಬರ್ತವ್ರೆ.
ಫುಲ್ಲು ಆಟೋದ ಏನು ಎಕ್ಸಾಮ್.
ಅಷ್ಟು ಬೇಗ ನೀನು ಅರ್ಧ ಗಂಟೆ ಮುಂಚೆ ಬಂದೀಯ ಅಂದ್ರೆ ಲೆಕ್ಕ ಹಾಕು ನೀನು ಎಂಥ ರೈಡರ್ ಅಂತೇಳಿ. ಶೆಟ್ಟಿ
ಏ
ನುಗ್ತಿಲ್ಲ.
चले एक काम कर, दो सौ रुपए दे और पचास रुपए काट ओवर एक्टिंग के वजह।
ನೋಡಿ, ಈಗ ಬಂದರು, ಎಲ್ಲ ಬಂದರು. ಆಲ್ಮೋಸ್ಟ್ ನಮ್ಮದು ಮೈಸೂರು ಗ್ರೂಪ್ ಏನೈತೆ ಎಲ್ಲರೂ ಇಲ್ಲಿ ಸ್ಟಾಪ್ ಹಾಕಿದ್ದೀವಿ. ಓಹ್, ನನ್ನ ಚುಚು ಸ್ಟಾಪ್ ಹಾಕಿದಾಗ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ, ಅದಕ್ಕೋಸ್ಕರ. ಸ್ನೇಹಿತರೆ, ಇಲ್ಲಿ ತಿಂಡಿನ ತಿಂದ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಬೆಳಿಗ್ಗೆ ಏನು ನಾಷ್ಟ ಇತ್ತು ಮುಗಿಸ್ಕೊಂಡಿದ್ದೀವಿ. ತಿಂಡಿ ತಿಂದ್ಕೊಂಡು ಈಗ ರೈಡ್ನ ಸ್ಟಾರ್ಟ್ ಮಾಡ್ತೀವಿ. ಜೊತೆಗೆ ಬೆಂಗಳೂರಿನ ರೈಡರ್ಸು ಕೂಡ ಜಾಯಿನ್ ಆದರು. ಈಗ ಜೊತೆಗೆ ಅವ್ರ ಜೊತೆ ರೈಡ್ನ ಸ್ಟಾರ್ಟ್ ಮಾಡೋದಷ್ಟೆ.